ಇತ್ತೀಚೆಗಷ್ಟೇ ಪಾರ್ಲಿಮೆಂಟ್ನಲ್ಲಿ AmitShah ಅವರು 3 ವಿವಾದಿತ ಬಿಲ್ಗಳನ್ನ ಮಂಡನೆ ಮಾಡ್ತಾರೆ. ಆದರೆ ಇದಕ್ಕೆ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಗ್ತಾ ಇದೆ. ವಿಪಕ್ಷದ ನಾಯಕರು ಸದನದ ಬಾವಿಗಿಳಿದು ಪ್ರತಿಭಟನೆ ಕೂಡ ಮಾಡ್ತಾರೆ. ಬಿಲ್ಲನ್ನ ಪ್ರತಿಯನ್ನ ಹರಿದು ಹಾಕುವಂತಹ ಒಂದು ಇನ್ಸಿಡೆಂಟ್ಗಳು ಕೂಡ ನಡೆಯುತ್ತೆ. ಹಾಗಾದ್ರೆ ಯಾಕೆ ಇಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ? ಹಾಗಾದ್ರೆ ಈ ಬಿಲ್ ಯಾವುದು, ಏನಕ್ಕೆ ಇಷ್ಟೊಂದು ವಿರೋಧ ವ್ಯಕ್ತವಾಗ್ತಿದೆ ಅನ್ನುವಂತಹದನ್ನ ನಾವು ನೋಡುವುದಾದ್ರೆ, ಈ ಬಿಲ್ನ ಅನ್ವಯ ಪ್ರಧಾನಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಅಥವಾ ಕೇಂದ್ರ ಸಚಿವರು, ರಾಜ್ಯ ಸಚಿವರು, ಯಾವುದೇ ಒಂದು ಸಚಿವರು ಆಗಿರಬಹುದು. ಅವರು ಏನಾದರೂ ಒಂದು ಗಂಭೀರ ಆರೋಪದ ಪ್ರಕರಣ, ಗಂಭೀರ ಪ್ರಕರಣವನ್ನು ಎದುರಿಸ್ತಿದ್ರೆ, ಗಂಭೀರ ಆರೋಪವನ್ನು ಅವ್ರ ಮೇಲೆ ಏನಾದರೂ ಎದುರಿಸ್ತಾ ಇದ್ರೆ, ಅಂತಹ ಒಂದು ಪ್ರಕರಣದಲ್ಲಿ ಅವರನ್ನ ಏನಾದರೂ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರೆ, ಕಸ್ಟಡಿಯಲ್ಲಿ ಇದ್ರೆ, 30 ದಿನಗಳು ಅವರು ಸತತವಾಗಿ ಕಸ್ಟಡಿಯಲ್ಲಿದ್ರೆ 31ನೇ ದಿನಕ್ಕೆ ಅವರನ್ನ ಅವರ ಒಂದು ಸ್ಥಾನದಿಂದ ಕಿತ್ತಾಕುವಂತಹ, ಅವರನ್ನ ಅವರ ಸ್ಥಾನದಿಂದ ಕಿತ್ತು ಎಸೆಯುವಂತಹ ಒಂದು ಪವರ್ ಈ ಕಾಯ್ದೆಗಳಿಗೆ ಇರುತ್ತೆ. ಈ ಕಾಯ್ದೆಗಳನ್ನ ಮಂಡಿಸೋದಕ್ಕೆ ಕೇಂದ್ರ ಸರ್ಕಾರ ಈಗ ಮುಂದಾಗಿರುವಂತಹದ್ದು, ಇದನ್ನ ಜಾರಿಗೆ ತರೋದಕ್ಕೆ. ಹಾಗಾದ್ರೆ ಈ ಕಾಯ್ದೆಗಳಿಗೆ ಯಾಕಪ್ಪ ಇಷ್ಟೊಂದು ವಿರೋಧ ವ್ಯಕ್ತವಾಗ್ತಿದೆ? Because ಇದರಲ್ಲಿ ಕೇಂದ್ರ ಸಚಿವರು ಇರ್ತಾರೆ, ಬಿಜೆಪಿ ಅವರು ಕೂಡ ಬರ್ತಾರೆ, ಕಾಂಗ್ರೆಸ್ ಅವರು ಕೂಡ ಬರ್ತಾರೆ, ಬೇರೆಯವರು ಕೂಡ ಬರ್ತಾರೆ, NDA ಸದಸ್ಯರಿಗೂ ಕೂಡ ಇದು ಅನ್ವಯ ಆಗತ್ತೆ. ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರು ಎಲ್ಲರಿಗೂ ಕೂಡ ಅನ್ವಯ ಆಗೋದಾದ್ರೆ ಯಾಕೆ ಇದಕ್ಕೆ ಇಷ್ಟೊಂದು ವಿರೋಧ ವ್ಯಕ್ತವಾಗ್ತಿದೆ ಅನ್ನುವಂತಹದನ್ನ ನಾವೇನಾದ್ರೂ ನೋಡುವುದಾದ್ರೆ, ವಿರೋಧ ಪಕ್ಷಗಳ ಆರೋಪ ಏನು, ವಿರೋಧ ಪಕ್ಷಗಳ ವಾದವೇನು ಅನ್ನೋದನ್ನ ನಾವು ನೋಡೋದಕ್ಕೆ ಮುಂಚೆ ನಾವು ಇತ್ತೀಚೆಗಿನ ದೆಹಲಿ CM Kejriwal, Arvind Kejriwal ಅವರ ಒಂದು ಕೇಸನ್ನ ನಾವಿಲ್ಲಿ ಸ್ಮರಿಸೋಣ. ದೆಹಲಿ CM Arvind Kejriwal ಅವರು ಸಿಟ್ಟಿಂಗ್ CM ಆಗಿರ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ, ಅಂದ್ರೆ ಈ ಒಂದು ಸಾಲುಗಳಲ್ಲಿ ನಾವು ನೋಡುವುದಾದ್ರೆ, ಮೊಟ್ಟ ಮೊದಲ ಬಾರಿಗೆ ಓರ್ವ ಸಿಟ್ಟಿಂಗ್ CM ಅನ್ನ ತೆಗೆದುಕೊಂಡು ಹೋಗಿ ಜೈಲಲ್ಲಿ ಕೂರಿಸಲಾಗತ್ತೆ. ಜೈಲಲ್ಲಿ ಸಿಟ್ಟಿಂಗ್ CM Delhi Kejriwal ಹೋಗ್ತಾರೆ. ಒಂದು ಏನು ಲಿಕ್ಕರ್ ಪಾಲಿಸಿ ಹಗರಣದಲ್ಲಿ, ಬಹುಕೋಟಿ ಲಿಕ್ಕರ್ ಪಾಲಿಸಿ ಹಗರಣದಲ್ಲಿ ಅವರನ್ನ ಆರೋಪಿ ಅಂತ ಸ್ಥಾನದಲ್ಲಿ ನಿಲ್ಲಿಸಿ ಅವರನ್ನ ಸಿಟ್ಟಿಂಗ್ CM ನ ಜೈಲಿಗೆ ಹಾಕಲಾಗತ್ತೆ. ಬಟ್ ಈ ಒಂದು ಟೈಮ್ನಲ್ಲಿ ಏನಾಗತ್ತೆ, ಅವರು ಜೈಲಿನಲ್ಲೇ ಇಟ್ಕೊಂಡು ತಮ್ಮ ಆ ಅಧಿಕಾರವನ್ನ ಮುಂದುವರಿಸ್ತಾರೆ, ಆಡಳಿತವನ್ನ ಮುಂದುವರಿಸ್ತಾರೆ CM ಆಗಿ. ಸೊ ಇಂತಹ ಒಂದು ಇನ್ಸಿಡೆಂಟ್ ಮತ್ತೊಮ್ಮೆ ಪುನರಾವರ್ತನೆ ಆಗ್ಬಾರ್ದು. ಜೊತೆಗೆ ನಾವು ದೆಹಲಿ ಅರವಿಂದ್ ಕೇಜ್ರಿವಾಲ್ ಅಷ್ಟೇ ಅಲ್ಲ, ನಾವು ಹೇಮಂತ್ ಸೋರೆನ್ ಅವ್ರನ್ನು ಕೂಡ ಇಲ್ಲಿ ಎಕ್ಸಾಂಪಲ್ ಆಗಿ ತಗೊಳ್ಬಹುದು. ಹೇಮಂತ್ ಸೋರೆನ್ ಅವ್ರನ್ನು ಕೂಡ, ಅವರು ಕೂಡ CM ಆದಂತಹ ಸಂದರ್ಭದಲ್ಲಿ ಅವ್ರನ್ನು ಕೂಡ CM ಆಗಿದಂತಹ ಹೇಮಂತ್ ಸೊರೇನ್ ಅವರನ್ನು ಕೂಡ ತೆಗೆದುಕೊಂಡು ಹೋಗಿ ಅವ್ರನ್ನು ಕೂಡ ಒಂದು ಆರೋಪದಲ್ಲಿ, ಹಗರಣದ ಆರೋಪದಲ್ಲಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗುತ್ತೆ. ಸೊ ಈ ರೀತಿಯಾಗಿ ಮತ್ತೊಮ್ಮೆ ಇನ್ಸಿಡೆಂಟ್ಗಳು ಮರುಕಳಿಸಬಾರ್ದು ಅಂತಹ ಒಂದು ನಿಟ್ಟಿನಲ್ಲಿ ಇದೀಗ ಕೇಂದ್ರ ಸರ್ಕಾರ ಈ ಕಾಯ್ದೆಗಳು, ಅಂದ್ರೆ ಸಂವಿಧಾನ ಕಾಯ್ದೆ 160ರ ತಿದ್ದುಪಡಿ, ಜೊತೆಗೆ ಕೇಂದ್ರ ಪ್ರದೇಶಗಳ ತಿದ್ದುಪಡಿ ಕಾಯ್ದೆ 2025, ಜಮ್ಮು ಕಾಶ್ಮೀರ ಮರುಸಂಘಟನೆ 2025ರ ತಿದ್ದುಪಡಿ ಕಾಯ್ದೆ, ಈ ಒಂದು ಕಾಯ್ದೆಗಳನ್ನ ಜಾರಿ ಮಾಡೋದಕ್ಕೆ ಹೊರಟಿರುವಂತಹದ್ದು. ಯಾಕಂದ್ರೆ ಇಂತಹ ಒಂದಷ್ಟು ಇನ್ಸಿಡೆಂಟ್ಗಳು ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು ಅನ್ನುವಂತಹ ಒಂದು ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಗಳನ್ನ ಮಂಡಿಸೋಕೆ ಹೋಗ್ತಿರೋದು. ಹಾಗಾದ್ರೆ ವಿರೋಧ ಪಕ್ಷದ ವಾದವೇನು ಅನ್ನುವಂತ ನಾನು ಇವಾಗ ನಾವು ನೋಡುವುದಾದ್ರೆ, ಏನು ಈ CBI ಇರ್ಬೋದು ಅಥವಾ ED ಇರ್ಬೋದು, ಈ ರೀತಿ ಕೇಂದ್ರ ಸಂಸ್ಥೆಗಳು ಅಂತ ಏನ್ ಕರಿತೀವಿ, ಕೇಂದ್ರ ತನಿಖಾ ಸಂಸ್ಥೆಗಳು, ಅವೆಲ್ಲವೂ ಕೂಡ ಏನು ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಹಿಡಿತದಲ್ಲಿರುವಂತಹದ್ದು, ಅವರ ಒಂದು ಕಂಟ್ರೋಲ್ನಲ್ಲಿರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಈ ಒಂದು ಕಾಯ್ದೆಗಳನ್ನ ಜಾರಿಗೆ ತಗೊಂಡ್ಕೊಂಡು ಬಂದ್ರೆ ಯಾವೆಲ್ಲ ಒಂದು ಸ್ಟೇಟ್ನಲ್ಲಿ ಬಿಜೆಪಿ ಏತರ ಲೀಡರ್ಸ್ ಇರ್ತಾರೋ ಅವರನ್ನ ಹತ್ತಿಕ್ಕುವಂತಹ ಕೆಲಸ ಆಗತ್ತೆ. ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಅಂಡರಲ್ಲಿ ಬರುವಂತಹ ಒಂದು ತನಿಖಾ ಇನ್ವೆಸ್ಟಿಗೇಷನ್ ಟೀಮ್ಗಳೇನಿರುತ್ತೆ, ಸಂಸ್ಥೆಗಳೇನಿರುತ್ತೆ, ಇದನ್ನ ಬಳಸ್ಕೊಂಡು ಏನು ಒಂದು ವಿರೋಧ ಪಕ್ಷದ ನಾಯಕರು ಅಥವಾ ಎಲ್ಲೆಲ್ಲಿ ಬಿಜೆಪಿ ಏತರ ರೂಲಿಂಗ್ ಇದೆಯೋ ಅಲ್ಲಿನ ಒಂದು ನಾಯಕರನ್ನ ಹತ್ತಿಕ್ಕಬಹುದು, ಅವರನ್ನ ಒಂದು ಪವರ್ನಿಂದ ತೆಗೆದುಹಾಕುವಂತಹ, ನಮ್ಮನ್ನ ಒಂದು ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಇದೀಗ ಕೇಂದ್ರ ಸರ್ಕಾರ ಮಾಡಕ್ಕೆ ಹೊರಟಿರುವಂತಹದ್ದು ಅಂತ ಇದೀಗ ವಿರೋಧ ಪಕ್ಷದ ನಾಯಕರು ಆರೋಪ ಮಾಡ್ತಿದ್ದಾರೆ. ಹೀಗಾಗಿನೇ ಈ ಒಂದು ಕಾಯ್ದೆಗಳನ್ನ ನಾವು ಯಾವುದೇ ಕಾರಣಕ್ಕೂ ಅನುಮೋದನೆ ಅಂದ್ರೆ ಜಾರಿಗೆ ಬರೋದಕ್ಕೆ ಬಿಡೋದಿಲ್ಲ ಅಂತ ಒಂದು ಪಟ್ಟಣ ಹಿಡಿದಿರುವಂತಹದ್ದು. ಹಾಗಾದ್ರೆ ಇದೀಗ ಸದನ ಸಮಿತಿಗೆ ಹೋಗಿರುವಂತಹ ಈ ಒಂದು ಏನು ಕಾಯ್ದೆಗಳಿದೆ, ಇದು ಮುಂದಿನ ದಿನಗಳಲ್ಲಿ ಜಾರಿ ಆಗುತ್ತಾ, ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಜಾರಿ ಆಗುತ್ತಾ, ಜಾರಿ ಮಾಡಿದ್ರೆ ಏನಾಗಬಹುದು ಅನ್ನುವಂತಹ ಒಂದು ಕುತೂಹಲ ಸದ್ಯಕ್ಕೆ ಎಲ್ಲರಲ್ಲೂ ಇದೆ. ಇದಕ್ಕೆ ಉತ್ತರ ಕಾದು ನೋಡಬೇಕಾಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.